মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಅರವತ್ತೈದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಅಧ್ಯಾಯವನ್ನು ಗಮನಿಸಿದ್ವಿ. ಈಗ ಅಧ್ಯಾಯ ಹದಿನೆಂಟು, ಧರ್ಮ ಪ್ರಸಾರ. ಸ್ವಾಮೀಜಿ ಈಗ ತಮ್ಮ ಕೇಂದ್ರ ಸ್ಥಾನವಾಗಿರುವಂಥ ಹೇಲ್ ಕುಟುಂಬದವ್ರ ಮನೆಯಲ್ಲಿ ಸುಮಾರು ಒಂದೂವರೆ ತಿಂಗಳ ಕಾಲ ಬೇಸಿಗೆ ರಜೆಯನ್ನು ಕಳೆದು ಜೂನ್ ಇಪ್ಪತ್ತೆಂಟನೇ ತಾರೀಕಿನ ಹಾಗೆ ಶಿಕಾಗೋದಿಂದ ನ್ಯೂಯಾರ್ಕ್ ಕಡೆಗೆ ಬಂದಿದ್ದಾರೆ. ಇಲ್ಲಿ ಅವ್ರಿಗೆ ಪರಿಚಿತರಾಗಿದ್ದಂತಹ ಕೆಲವರ ಜೊತೆಗೆ ಮೂರ್ನಾಲ್ಕು ದಿನ ಜೊತೆಲಿ ಕಳೆದ್ರು. ಆದರೆ ಅದಿನ್ನೂ ನಡು ಬೇಸಿಗೆಯ ಕಾಲ ಆಗಿತ್ತು. ಅದರಿಂದ ಉಪನ್ಯಾಸದ ಋತು ಇನ್ನು ಪ್ರಾರಂಭ ಅಂತಾಗಿರಲಿಲ್ಲ. ಹಾಗಾಗಿ ಸ್ವಾಮೀಜಿ ಬೇಗನೆ ನ್ಯೂಯಾರ್ಕ್ನಿಂದ ಹೊರಟುಬಿಟ್ರು. ಬಹುಶಃ ಅವರು ಸುತ್ತಲಿರುವಂತಹ ಕೆಲವು ಊರುಗಳಿಗೆ ಹೋಗಿರಬಹುದು. ಜುಲೈ ತಿಂಗಳ ಮಧ್ಯದ ಹೊತ್ತಿಗೆ ಸ್ವಾಮೀಜಿ ಮತ್ತೆ ನ್ಯೂಯಾರ್ಕ್ಗೆ ಹಿಂದಿರುಗಿ ಬಂದಿದ್ದಾರೆ. ಈಗ ಸ್ವಾಮೀಜಿ ಎಗ್ಬರ್ಟ್ ಗರ್ಸನ್ ಅನ್ನುವಂಥ ದಂಪತಿಗಳ ಅತಿಥಿಯಾಗಿ ಹಡ್ಸನ್ ನದಿಯ ತೀರದಲ್ಲಿ ಅವರ ಬೇಸಿಗೆ ಮನೆಯಲ್ಲಿ ಉಳಿದುಕೊಂಡ್ರು. ನಾವು ಈಗಾಗಲೇ ಹಿಂದೆಲೇ ನೋಡಿರೋ ಹಾಗೆ ಆ ವರ್ಷದ ಏಪ್ರಿಲ್ನಲ್ಲಿ ಸ್ವಾಮೀಜಿ ಈ ದಂಪತಿಗಳನ್ನ ಭೇಟಿ ಮಾಡಿದ್ರು. ಅವತ್ತಲಿಂದಲೂ ಕೂಡ ಇವರು ಸ್ವಾಮೀಜಿಯನ್ನ ದೈವಾಂಶ ಸಂಭೂತ ವ್ಯಕ್ತಿ ಅಂತ ಭಾವಿಸಿದ್ರು. ಅಲ್ದಲೆ ಅವರನ್ನ ತಮ್ಮ ಸ್ವಂತ ಮಗನ ಹಾಗೆ ಪ್ರೀತಿ ಮಾಡ್ತಾ ಇದ್ದದ್ದು ಉಂಟು. ನದಿ ತೀರದ ಸುಂದರ ಬಂಗಲೆಯಲ್ಲಿ ಕೆಲವು ದಿನ ಆನಂದದಿಂದ ಈಗ ಸ್ವಾಮೀಜಿ ತಮ್ಮ ಸಮಯವನ್ನ ಕಳೆದಿದ್ದಾರೆ. ಈ ದಂಪತಿಗಳ ಪುತ್ರಿಯ ಆಹ್ವಾನವನ್ನು ಮನ್ನಿಸಿ ಸ್ಟಾಮ್ ಸ್ಕಾಟ್ ಅನ್ನೋ ಜಾಗಕ್ಕೂ ಹೋದ್ರು. ಇದು ಕಡಲ ತೀರದ ಒಂದು ವಿಶ್ರಾಂತಿ ಧಾಮ. ಇಲ್ಲೂ ಕೂಡ ಸ್ವಲ್ಪ ದಿನ ಇದ್ದು ನಂತರ ತಮಗೆ ಈಗಾಗಲೇ ಪರಿಚಿತಳಾಗಿದ್ದಂತಹ ಕುಮಾರಿ ಸಾರಾ ಫಾರ್ಮರ್ ಅನ್ನುವಂತಹವಳ ಕೋರಿಕೆಯ ಮೇಲೆ ಎಲಿಯಟ್ ನಗರದ ಹತ್ರ ಇದ್ದಂಥ ಗ್ರೀನ್ ಎಕರ್ ಅನ್ನುವಂಥ ಸ್ಥಳಕ್ಕೆ ಸ್ವಾಮೀಜಿ ಬಂದರು. ಪಶ್ಚಿಮದಲ್ಲಿ ಸ್ವಾಮೀಜಿಯ ಸಂದೇಶ ಪ್ರಸಾರ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಮುಖವಾದಂಥ ಘಟನೆ ಇಲ್ಲಿ ನಡೆಯುತ್ತೆ. ಎಲ್ಲಿ? ಗ್ರೀನ್ ಎಕರ್ ಅನ್ನುವಂಥ ಜಾಗದಲ್ಲಿ ವಿಶಾಲವಾಗಿದ್ದಂತಹ ಪಿಸ್ಕಾಟಕ್ವಾ ನದಿಯ ದಡದ ಮೇಲಿರುವಂಥ ದಟ್ಟವಾದ ಗಿಡಮರಗಳಿಂದ ಕೂಡಿದ್ದಂಥ ಈ ಗ್ರೀನ್ ಎಕರ್ ಅನ್ನುವ ಜಾಗದಲ್ಲಿ ಕುಮಾರಿ ಸಾರಾ ಫಾರ್ಮಳ ನೇತೃತ್ವದಲ್ಲಿ ಗ್ರೀನ್ ಎಕರ್ ರಿಲಿಜಿಯಸ್ ಕಾನ್ಫರೆನ್ಸ್ ಅನ್ನ ಅದನ್ನ ಅಧ್ಯಯನದ ಕೂಟವೊಂದು ಆಗ ಕೆಲಕಾಲದ ಹಿಂದೆ ಅಷ್ಟೇ ಪ್ರಾರಂಭವಾಗಿತ್ತು. ಸ್ವಲ್ಪ ಮಟ್ಟಿಗೆ ಸರ್ವಧರ್ಮ ಸಮ್ಮೇಳನದಿಂದ ಸ್ಫೂರ್ತಿಯನ್ನು ಪಡ್ಕೊಂಡಿದ್ದಂಥ ಈ ಒಕ್ಕೂಟಕ್ಕೂ ಸಂಪ್ರದಾಯಬದ್ಧ ಅಲ್ದಲೇ ಇದ್ದಂಥ ಹಾಗೆ ವಿಶಾಲ ಮನೋಭಾವದ ವ್ಯಕ್ತಿಗಳಿಂದ ಕೂಡಿದ್ದೇ ಈ ಒಂದು ಕಾನ್ಫರೆನ್ಸ್.
ಈ ಅಧ್ಯಯನದ ಕೂಟಕ್ಕೆ ಶ್ರದ್ಧಾವಂತ ಉಪನ್ಯಾಸಕರು, ನಿಷ್ಠಾವಂತ ವಿದ್ಯಾರ್ಥಿಗಳು ಆಗಾಗ ಬಂದು ಹೋಗ್ತಿದ್ರು. ಹೀಗೆ ಬರ್ತಾ ಇದ್ದವರಲ್ಲಿ ಮುಂದೆ ಸ್ವಾಮೀಜಿಯ ಅತ್ಯಂತ ಆಪ್ತ ಸ್ನೇಹಿತರಾಗಿದ್ದಂಥ ಶ್ರೀಮತ ಶ್ರೀಮತಿ ಸಾರಾ ಓಲೇಬುಲ್ ಹಾಗೆ ಡಾಕ್ಟರ್ ಲೂಯಿಸ್ ಜಿ ಜೇನ್ಸ್ ಅವ್ರುಗಳು ಕೂಡ ಈ ಕೂಟದಲ್ಲಿ ಒಬ್ಬರಾಗಿದ್ರು ಅಂತ ಹೇಳ್ಬೋದು. ಗ್ರೀನ್ ಎಕರಲ್ಲಿ ಸ್ವಾಮೀಜಿ ಜುಲೈ ಇಪ್ಪತ್ತ ಆರರಿಂದ ಆಗಸ್ಟ್ ಹದಿಮೂರನೇ ತಾರೀಕಿನವರೆಗೂ ಅದೇ ಜಾಗದಲ್ಲಿ ಉಳ್ಕೊಂಡ್ರು. ಇಲ್ಲಿ ಅವರು ತರಗತಿಗಳ ಸರಣಿಯೊಂದನ್ನು ಪ್ರಾರಂಭಿಸಿದ್ರು. ಪೌರ್ವಾತ್ಯ ಸಂಪ್ರದಾಯದ ಹಾಗೆ ಮರದ ಬುಡದಲ್ಲಿ ತಮ್ಮ ಸುತ್ತಲೂ ಕುಳಿತುಕೊಂಡು ತುಂಬ ಆಸ್ಥೆಯಿಂದ ಆಲಿಸ್ತಾ ಇದ್ದಂತಹ ಉತ್ಸಾಹಿ ವಿದ್ಯಾರ್ಥಿಗಳಿಗೆ ಸ್ವಾಮೀಜಿ ವೇದಾಂತ ತತ್ವದ ಕುರಿತಾಗಿ ಹೇಳ್ತಿದ್ರು. ತರಗತಿಗಳು ನಡೀತಾ ಇದ್ದದ್ದು ಪೈನ್ ಅಂದರೆ ಪೀತದಾರು ವೃಕ್ಷದ ಕೆಳಗಡೆ. ಅದಕ್ಕೆ ಸ್ವಾಮೀಜಿ ಸ್ಪೈನ್ ಅಂತಲೇ ನಂತರ ದಿನಗಳಲ್ಲಿ ಹೆಸರಾಯಿತು. ಇವತ್ತಿಗೂ ಕೂಡ ಅದನ್ನ ಸ್ವಾಮೀಜಿ ಸ್ಪೈನ್ ಅಂತಲೇ ಗಮನಿಸ್ತಾರೆ. Pine tree. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಸ್ವಾಮೀಜಿ ತೆಗೆದುಕೊಂಡಂಥ ತರಗತಿ ಶ್ರೇಣಿಯಲ್ಲಿ ಇದು ಮೊದಲನೇ ತರಗತಿಯ ಶ್ರೇಣಿ ಅನ್ಬೋದು. ಇದು ಅವರ ಕಾರ್ಯ ಹೊಸ ತಿರುವನ್ನು ತೆಗೆದುಕೊಳ್ಳದೆ ಇದ್ದದಕ್ಕೆ ಮುನ್ಸೂಚನೆ ಕೂಡ ಆಗಿತ್ತು. ಈ ತರಗತಿಗಳ ಕುರಿತಾಗಿ ಸ್ವಾಮೀಜಿ ಹೇಲ್ ಸಹೋದರಿಯರಿಗೆ ಒಂದ್ ಕಡೆ ಬರೀತಾರೆ, ನಾನು ಅವ್ರಿಗೆಲ್ಲ ಶಿವೋಹಂ ಶಿವೋಹಂ ಅಂತ ಹೇಳ್ಕೊಡ್ತೇನೆ, ಅವರು ಅದನ್ನ ಹಾಗೇ ಅನುಸರಿಸ್ತಾರೆ. ಅವರು ನಿಜಕ್ಕೂ ಕೂಡ ತುಂಬ ಮುಗ್ಧರಪ್ಪ, ಪರಿಶುದ್ಧರು ಆದದ್ರಿಂದ ಅವರ ಧೈರ್ಯಕ್ಕೆ ಎಲ್ಲೆಯೇ ಇಲ್ಲ ಅಂತ. ಈ ತರಗತಿಗಳಲ್ಲಿ ಸ್ವಾಮೀಜಿ ಸಾಮಾನ್ಯವಾಗಿ ಅವಧೂತ ಗೀತೆಯನ್ನ ವ್ಯಾಖ್ಯಾನಿಸಿ ಹೇಳ್ತಿದ್ರು. ಇನ್ನೂ ಕೆಲವು ಸಲ ರಾಜಯೋಗವನ್ನ ಕೂಡ ಬೋಧನೆ ಮಾಡ್ತಿದ್ರು. ಗ್ರೀನ್ ಎಕರ್ನಲ್ಲಿ ಉಪನ್ಯಾಸ ಬೋಧನೆ ವಿಹಾರಗಳಲ್ಲಿ ಸಮಯ ಬೇಗ ಕಳೆದು ಹೋಗ್ತಿತ್ತು. ಆದರೆ ವಿಹಾರ ಅನ್ನುವಂಥದ್ದು ಯಾವಾಗಲೂ ಕೂಡ ಅಪರೂಪ. ವಿದ್ಯಾರ್ಥಿಗಳ ಪಾಲ್ಗಂತೂ ಸ್ವಾಮೀಜಿಯ ಸಾನ್ನಿಧ್ಯನೇ ಒಂದು ಅಪೂರ್ವ ಅನುಭವವನ್ನು ತಂದುಕೊಡ್ತಿತ್ತು. ಇನ್ನು ಅವರ ಮಾತುಗಳೋ ಅಮೃತ ಸಮಾನ. ಇಂತಹ ತರಗತಿ ಸ್ವಾಮೀಜಿಯ ಹೃದಯಕ್ಕೂ ಕೂಡ ಪ್ರಿಯಪಾತ್ರವಾಗಿತ್ತು. ಅಲ್ಲದೆ ಸಾರ್ವಜನಿಕ ಉಪನ್ಯಾಸಗಳಿಗಿಂತ ಇವು ಕಡಿಮೆ ಶ್ರಮದಾಯಕ ಹಾಗೆ ಹೆಚ್ಚು ತೃಪ್ತಿಕರಾಗಿತ್ತು. ಆದರೆ ಈ ತರಗತಿಗಳು ದೈಹಿಕವಾಗಿ ಅವರಿಗೆ ಸಾಕಷ್ಟು ಆಯಾಸವನ್ನು ಉಂಟು ಮಾಡಿತ್ತು. ಪತ್ರವೊಂದಲ್ಲಿ ಅವರು ಶ್ರೀಮತಿ ಹೇಲ್ ಅವಳಿಗೆ ಬರೀತಾರೆ, ನನಗೇನೋ ಸ್ವಲ್ಪ ವಿಶ್ರಾಂತಿ ಬೇಕಾಗಿದೆ, ಆದರೆ ಅದು ಭಗವಂತನ ಇಚ್ಛೆಗೆ ಬಂದಿಲ್ಲ ಅಂತ ಕಾಣುತ್ತೆ. ಗ್ರೀನ್ ಎಕರ್ನಲ್ಲಿ ನಾನು ಸರಾಸರಿ ಏಳರಿಂದ ಎಂಟು ಗಂಟೆಗಳ ಕಾಲ ಮಾತನಾಡಬೇಕಾಗಿ ಬರ್ತಿತ್ತು. ಬಹುಶಃ ವಿಶ್ರಾಂತಿ ಅನ್ನೋದೇನಾದರೂ ಇದ್ದಿದ್ರೆ ಅದು ಇರಬೇಕು ಅಷ್ಟೆ. ಆದರೆ ನಾನು ಮಾತನಾಡ್ತಾ ಇದ್ದದ್ದೆಲ್ಲ ಭಗವಂತನ ಬಗ್ಗೆ, ಹಾಗಾಗಿ ಅದೇ ನವಚೈತನ್ಯವನ್ನ ತಂದುಕೊಡುತ್ತೆ ಅಂತ ಸ್ವಾಮೀಜಿ ಹೇಲ್ಗೆ ಬರೀತಾರೆ. ಹೀಗೆ ಸುಮಾರು ಹದಿನೈದು ದಿನಗಳ ಕಳೆದಂಥ ಸ್ವಾಮೀಜಿ ಅಲ್ಲಿಂದ ಮೆಸಾಚುಟ್ಸ್ ರಾಜ್ಯದ ಪ್ಲೈಮತ್ ಅನ್ನುವಂಥ ಜಾಗಕ್ಕೆ ಬಂದು ತಲುಪಿದ್ದಾರೆ. ಇಲ್ಲಿನ ಫ್ರೀ ರಿಜಿಲಿಸ್ ಅಸೋಸಿಯೇಷನ್ ಅನ್ನುವಂಥ ಸಂಸ್ಥೆ ಅವರೇ ಮಾತನಾಡೋ ಹಾಗೆ ಅವರನ್ನು ಆಹ್ವಾನಿಸಿದ್ರು. ಪ್ರಖ್ಯಾತ ತತ್ವಶಾಸ್ತ್ರಜ್ಞರಾದಂಥ ರಾಲ್ಫ್ ವಾಲ್ಡೋ ಎಮರ್ಸನ್ನಿಂದ ಹಿಡಿದು ಅವನಿಂದ ಸ್ಥಾಪಿಸಲ್ಪಟ್ಟಂಥ ಈ ಸಂಸ್ಥೆ ಈ ಸಂಸ್ಥೆ ಧಾರ್ಮಿಕ ಭಾವನೆಗಳನ್ನು, ಆಚರಣೆಗಳನ್ನು ಸಾಂಪ್ರದಾಯಿಕ ಚಿಂತನೆಯ ಹಿಡಿತದಿಂದ ಮುಕ್ತವಾಗಿಸುವಂಥ ಉದ್ದೇಶವನ್ನು ಕೈಗೆತ್ತಿಕೊಂಡಿತ್ತು. ಈ ಸಂಸ್ಥೆಯಲ್ಲಿ ಹಲವಾರು ಸದಸ್ಯರು ಇಡೀ ದೇಶದಲ್ಲೇ ಪ್ರಸಿದ್ಧ ಹಾಗೆ ಗಣ್ಯ ಸ್ತ್ರೀ ಪುರುಷರಾಗಿದ್ದರು. ಕೆಲವರು ಸ್ವಾಮೀಜಿಯ ಮಿತ್ರರು, ವಿಶ್ವಾಸಿಗಳಾಗಿದ್ದರು. ಇವರಲ್ಲಿ ಮುಖ್ಯವಾದವರು ಅಂತಂದರೆ ಸಂಸ್ಥೆಯ ಅಧ್ಯಕ್ಷರಾಗಿದ್ದಂಥ ಥಾಮಸ್ ಹಿಗ್ಗನ್ಸನ್, ಜೂಲಿಯಾ ವಾರ್ಡ್ಹೋವ್ ಹಾಗೆ ಡಾಕ್ಟರ್ ಲೂಯಿಸ್ ಜೇನ್ಸ್. ಮುಂದೆ ಸ್ವಾಮೀಜಿಯ ಅತ್ಯಂತ ನಿಷ್ಠಾವಂತ ಬೆಂಬಲಿಗರಾದಂಥ ಡಾಕ್ಟರ್ ಜೇನ್ಸ್ ರವರು ಪ್ರಖ್ಯಾತ ಬ್ರುಕ್ಲಿನ್ ಎಥಿಕಲ್ ಸೊಸೈಟಿ ಅಸೋಸಿಯೇಷನ್ ಅಲ್ಲಿನ ಅಧ್ಯಕ್ಷರು ಆದದ್ದು ಹೌದು. ಸ್ವಾಮೀಜಿ ಆಗಸ್ಟ್ ಹತ್ತೊಂಬತ್ತನೇ ತಾರೀಕಿನ ಸುಮಾರಿಗೆ ಪ್ಲೈಮತ್ನಿಂದ ಹಿಡಿದು ಪ್ರಯಾಣ ಮಾಡಿ ಕಡಲ ತೀರದ ಹಳ್ಳಿಯಾಗಿದ್ದಂತಹ ಆನಿಸ್ಕ್ವಾಮ್ಗೆ ಬಂದರು. ಇದೇ ಆನಿಸ್ಕ್ವಾಮ್ನಲ್ಲೇ ಸ್ವಾಮೀಜಿ ಸುಮಾರು ಒಂದು ವರ್ಷದ ಹಿಂದೆ ಸರ್ವಧರ್ಮ ಸಮ್ಮೇಳನದ ಮುಂಚಿನ ದಿನಗಳಲ್ಲಿ ಜೆ ಎಚ್ ರೈಟ್ ಅವರ ಅತಿಥಿಯಾಗಿ ಉಳ್ಕೊಂಡದ್ದು ಇತ್ತು. ಈ ಸಲ ಸ್ವಾಮೀಜಿ ತಮ್ಮ ನಿಷ್ಠಾವಂತ ಬೆಂಬಲಿಗರಾಗಿದ್ದಂಥ ಶ್ರೀಮತಿ ಜಾನ್ ಬ್ಯಾಗ್ಲಿ ಅವರ ಬೇಸಿಗೆ ಮನೆಗೆ ಭೇಟಿ ಕೊಟ್ಟರು. ಇಲ್ಲಿ ಅವರು ಸುಮಾರು ಎರಡು ವಾರಗಳಿಗಿಂತ ಹೆಚ್ಚು ಕಾಲ ಅಲ್ಲೇ ಇದ್ದರು. ಈ ದಿನಗಳಲ್ಲಿ ಅವರು ಶ್ರೀಮತಿ ಪರ್ಸಿ ಸ್ಮಿತ್ ಅನ್ನುವಂಥವಳ ಆಹ್ವಾನದ ಮೇರೆಗೆ ಕಡಲ ತೀರದ ಮತ್ತೊಂದು ವಿಶ್ರಾಂತಿಧಾಮವಾಗಿದ್ದಂಥ ಮ್ಯಾಗ್ನೋಲಿಯಾ ಅನ್ನುವಂಥ ಜಾಗಕ್ಕೆ ಮೂರು ದಿನಗಳ ಮಟ್ಟಿಗೆ ಹೋಗಿ ಬಂದರು. ಇದೇ ಭೇಟಿಯ ಸಂದರ್ಭದಲ್ಲಿ ಸ್ವಾಮಿ ಇದೇ ಸಂದರ್ಭದಲ್ಲೇ ಇದೇ ಸಂದರ್ಭದಲ್ಲೇ ಸ್ವಾಮೀಜಿ ಮ್ಯಾಗ್ನೋಲಿಯಾದಲ್ಲಿ ಒಂದು ಉಪನ್ಯಾಸ ಕೊಟ್ಟರು. ಹಾಗೆ ಆನಿಸ್ಕಾಮ್ ಅನ್ನುವಂಥ ಜಾಗದಲ್ಲೂ ಕೂಡ ಭಾರತದ ಧರ್ಮ ಅನ್ನೋ ವಿಷಯದ ಬಗ್ಗೆ ಉಪನ್ಯಾಸ ಕೊಟ್ಟರು. ಈ ಉಪನ್ಯಾಸದಲ್ಲಿ ಹಾಜರಿದ್ದಂಥ ಪ್ರೊಫೆಸರ್ ಜೆ ಎಚ್ ರೈಟ್ ರವರು ಅವತ್ತಿನ ಸಭೆಗೆ ಸ್ವಾಮೀಜಿಯನ್ನ ಪರಿಚಯ ಮಾಡಿಕೊಟ್ರು. ಅದೇ ದಿನಗಳಲ್ಲಿ ಸ್ವಾಮೀಜಿ ಚೆನ್ನಾಗಿ ವಿಶ್ರಾಂತಿಯನ್ನು ಪಡ್ಕೊಂಡ್ರು. ಮುಂದೆ ಮತ್ತೊಮ್ಮೆ ನಗರಗಳಲ್ಲಿ ಉಪನ್ಯಾಸವನ್ನು ಕೊಡೋದಕ್ಕೆ ಮಳೆಗಾಲವನ್ನು ನಿರೀಕ್ಷಿಸಿಕೊಂಡು ಕಾಯ್ತಾ ಕೂತಿದ್ದಾರೆ. ಇದೇ ಸಂದರ್ಭದಲ್ಲೇ ಸ್ವಾಮೀಜಿಯ ಕಲಾವಿದ ಗೆಳೆಯರೊಬ್ಬರು ಅವರ ಸುಂದರ ಶರೀರದ ವರ್ಣಚಿತ್ರವೊಂದನ್ನು ಬರೀಬೇಕು ಅಂತ ಇಚ್ಛಿಸಿದ್ರಿಂದ ಅವರು ಅದಕ್ಕಾಗಿ ಅವನ ಮುಂದೆ ಗಂಟೆ ಕಟ್ಟಲೆ ಕುಳಿತುಕೊಳ್ಬೇಕಾಗಿ ಬಂತು. ಆದರೆ ಆ ಚಿತ್ರ ಮಾತ್ರ ನಮಗೆ ಇವತ್ತಿಗೂ ಸಿಕ್ಕಿಲ್ಲ ಅನ್ನೋದು ವಿಪರ್ಯಾಸ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಸೆಪ್ಟೆಂಬರ್ ಆರನೇ ತಾರೀಕಿನ ಸುಮಾರಿಗೆ ಸ್ವಾಮೀಜಿ ಈಗ ಆನಿಸ್ಕ್ಯಾಮ್ನಿಂದ ಹೊರಟಿದ್ದಾರೆ. ಬೇಸಿಗೆ ಕಳೆದಿದೆ. ಈಗ ಹೊಸ ಒಂದು ಉಪನ್ಯಾಸ ಮಾಲೆಯನ್ನು ಸ್ವಾಮೀಜಿ ಪ್ರಾರಂಭ ಮಾಡಬೇಕಾಗಿದೆ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.